ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ಅಡಿಯಲ್ಲಿ ತವರ ಮಾಹಿತಿ ಸಿ ಆರ್ ಪಿ ಕಮ್ಯುನಿಟಿ ರಿಸೋರ್ಸ್ ಪರ್ಸನ್ ಬಿ ಕೆ ಮೇನ್ ಬುಕ್ ಕೀಪರ್ ಎಲ್ ಸಿ ಆರ್ ಪಿ ಲೋಕಲ್ ಕಮ್ಯುನಿಟಿ ರಿಸೋರ್ಸ್ ಪರ್ಸನ್ ಬಿ ಸಿ ಬ್ಯಾಂಕ್ ಕರೆಂಟ್ಸ್ ಕರೆನ್ಸ್ಪಾಂಡೆಂಟ್ಸ್ ಬಿ ಆರ್ ಪಿ ಇ ಪಿ ಬ್ಲಾಕ್ रिसोर्स पर्सन एंटरपनर बीआरपी ब्लॉक रिसोर्स पर्सन पंचायतराज इंस्टिट्यूशन एपल सीआरपी फाइनेंस लिटरेसी, कम्युनिटी रिसोर्स पर्सन सी ए कम्युनिटी एडिटर्स